ಇವತ್ತು ಇಂದಿರಾ ಕ್ಯಾಂಟೀನ್ ತಿಂತಾ ಇದ್ದೀನಿ. ಇವಾಗ ಇಂದಿರಾ ಕ್ಯಾಂಟೀನ್ ಎಲ್ಲ ಮುಚ್ಚೋಗದೆ. ಇಂದಿರಾ ಕ್ಯಾಂಟೀನ್ ತಿನ್ನಕ್ಕೆ ಊಟ ಇಲ್ಲ ಇವಾಗ. ಪಾಯಸ ಕುಡ್ಕೋಗಿ ಅಂತ ಅಂದ್ರು, ಸಾಕಷ್ಟೇ.
10 ರೂಪಾಯಿ ಕೊಟ್ಟು ಇಂದಿರಾ ಕ್ಯಾಂಟೀನಲ್ಲಿ ತಿನ್ನೋಕ್ಕೂ ದುಡ್ಡಿಲ್ದಿರೋರು ಎಷ್ಟೊಂದು ಜನ ಇದ್ದಾರೆ ಈ ಕಾಲದಲ್ಲಿ. ಇಂಥ ಟೈಮಲ್ಲಿ ಏನೇ ಬಯಸದೆ ಫ್ರೀಯಾಗಿ ಡೈಲಿ ಒಂದು 500 ಜನಕ್ಕೆ ಊಟ ಕೊಡ್ತಿದ್ದಾರೆ ಅಂದ್ರೆ ತುಂಬಾ ಒಳ್ಳೆ ಕೆಲಸ.
ಯಾರು ಬೇಕಾದ್ರೂ ಬರ್ಬೋದು, ಊಟ ಮಾಡ್ಬೋದು, ಬಿಲ್ ಮಾತ್ರ ಕೇಳಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಸಂಕೋಚ ಪಟ್ಕೋಬೇಡಿ. ಎಲ್ಲರೂ ಬಂದು ಹೊಟ್ಟೆ ತುಂಬ ಊಟ ಮಾಡಿ, ಅರ್ಧ ಊಟ ಮಾಡದೆ ಇಲ್ಲಿ ಬರಬೇಡಿ. ನಾವೆಲ್ಲ ಬೆಂಗಳೂರಿಗೆ ಒಂದು ಹೊತ್ತು ಊಟಕ್ಕೆ ಕಷ್ಟ ಇದ್ದಂಥ ಪರಿಸ್ಥಿತಿ ಬಂದಂಥ ಬಡವರು ನಾವೆಲ್ಲ. ನಾವು
ಸೂಪರ್ ಆಗಿದೆ ಗುರು.
ಮನೆ ಊಟ ರೀತಿ ಕೊಡ್ತಾರೆ, ಡೈಲಿ ಫ್ರೀ ಊಟ ಕೊಡ್ತಾರೆ.
ಇಲ್ಲಿ ನ್ಯೂಸ್ನಾಗ ಗೊತ್ತಾದಾಗಲಿಂದ 15 ದಿವಸದಿಂದಲೂ ಬರ್ತಲೇ ಇದ್ದೀವಿ. ಊಟದ ಬಗ್ಗೆ ಯಾವುದೇ ಇದನ್ನು ಹೇಳಂಗಿಲ್ಲ, ಅದು ಶಬ್ದಗಳಿಂದ ವರ್ಣಿಸೋಕ್ಕೆ ಅಸಾಧ್ಯ ಇಲ್ಲ.
ಊಟ ತುಂಬ ಚೆನ್ನಾಗಿದೆ ಸರ್. ಮನೆ ಊಟ ಥರನೇ ಇದೆ.
ಮುದ್ದೆ ಇದೆ, ರೈಸ್ ಇದೆ, ಮಜ್ಜಿಗೆ, ರಸಮು ಮತ್ತು ಹಪ್ಪಳ, ಉಪ್ಪಿನಕಾಯಿ, ಸ್ವೀಟ್ ಎಲ್ಲ ಕೊಡ್ತಾರೆ.
ಹೊಟ್ಟೆ ತುಂಬ ಊಟ ಮಾಡಿ, ನಿಮ್ಮದೇ ಹೋಟ್ಲು, ನೀವೇ ಮಾಲೀಕರು, ಇಲ್ಲಿ ಯಾರು ದುಡ್ಡು ಕೇಳಲ್ಲ, ಬಿಲ್ಲಿಲ್ಲ. ಕಾರಣ ಇಷ್ಟೇ, ಇವತ್ತು ಬೆಂಗಳೂರಿಗೆ ಎಷ್ಟೊಂದು ಜನ ಕೆಲಸ ಆರಿಸಿ ಬರ್ತಾರೆ, ಹೊಟ್ಟೆ ಹಸ್ಕೊಂಡಿರ್ತಾರೆ. ವಯಸ್ಸಾದವರಾಗ್ಬೋದು, ಶುಗರ್ ಪೇಷಂಟ್ಸ್ ಆಗ್ಬೋದು, ಅಪ್ಪ ಅಮ್ಮ ಇಲ್ಲದ ಮಕ್ಕಳಾಗ್ಬೋದು, ಸ್ಕೂಲ್ಗೆ ಬರೋ ಮಕ್ಕಳಾಗ್ಬೋದು, ಯಾರು ಬೇಕಾದ್ರೂ ಬರ್ಬೋದು. ಇದು ನಿಮ್ಮ ಮನೆ, ಇದು ದೇವಸ್ಥಾನ, ಇದು ದಾಸೋಹ, ಇದು ಯಾರು ಬೇಕಾದ್ರೂ ಬರ್ಬೋದು, ಊಟ ಮಾಡ್ಬೋದು, ಬಿಲ್ ಮಾತ್ರ ಕೇಳಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಸಂಕೋಚ ಪಟ್ಕೋಬೇಡಿ. ಎಲ್ಲರೂ ಬಂದು ಹೊಟ್ಟೆ ತುಂಬ ಊಟ ಮಾಡಿ, ಅರ್ಧ ಊಟ ಮಾಡದೆ ಇಲ್ಲಿ ಬರಬೇಡಿ. ಹೊಟ್ಟೆ ತುಂಬ ಊಟ ಮಾಡಿ, ಇದು ನಿಮ್ಮ ಮನೆ. ನೀವು ಖುಷಿ ಖುಷಿಯಾಗಿ ಹೋದ್ರೆ ಅಷ್ಟೇ ಸಾಕು. ನಿಮ್ಗೇನಾದ್ರೂ ಊಟ ಇಷ್ಟ ಆದ್ರೆ ಮಾತ್ರ ನೀವು ಡಬ್ಬ ಇಟ್ಟಿದ್ದೀವಿ, ಅದರಲ್ಲಿ 5 ರೂಪಾಯಿ 10 ರೂಪಾಯಿ ಎಷ್ಟು ಬೇಕಾದ್ರೂ ದುಡ್ಡು ಹಾಕ್ಬೋದು. ಬನ್ನಿ ಸ್ನೇಹಿತರೆ, ಊಟ ಮಾಡಿ, ಹರಸಿ ಆಶೀರ್ವಾದ ಮಾಡಿ. ಮತ್ತೊಮ್ಮೆ ಇವತ್ತು ಒಂದು ತಿಂಗಳಾಗಿದೆ ಹೋಟ್ಲ್ ಓಪನ್ ಆಗಿ. ಇದಕ್ಕೆ ನಾವು ಕಿರಣ್ ಅವ್ರ ಫ್ಯಾಮಿಲಿಗೆ ನಾವು ಧನ್ಯವಾದ ಹೇಳಬೇಕು. ಇಲ್ಲಿ ನಾವೆಲ್ಲ ನೆಪ ಮಾತ್ರ ಕೆಲಸ ಮಾಡ್ತಾ ಇದ್ದೀವಿ. ರಾಜ್ಯ ಜನತೆಯಲ್ಲಿ ಮನೆ ಮಾಡ್ಕೋತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಫ್ಯಾಮಿಲಿ ಕೇಳ್ಕೊತಾ ಮತ್ತೊಮ್ಮೆ ಈ ಒಂದು ಯಾರ್ಯಾರು ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷ ಕೈ ಜೋಡಿಸ್ತಾರೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಸ್ನೇಹಿತರೆ, ನಾವು ಇಸ್ಪೀಟ್ ಆಡಲ್ಲ, ಕುಡಿಯಲ್ಲ, ಜೂಜಾಡಲ್ಲ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗ ನಾವು ಮಾತಾಡಲ್ಲ, ಯೋಚನೆ ಮಾಡೋಕೆ ಹೋಗಲ್ಲ. ನಮ್ಮ ಅಮೂಲ್ಯವಾದ ಟೈಮ್ನ ಇಲ್ಲಿ ಸ್ಪೆಂಡ್ ಮಾಡ್ತೀವಿ. 2 ಅವರ್ 3 ಅವರ್ ಸ್ಪೆಂಡ್ ಮಾಡ್ತೀವಿ. ಒಂದು 10 ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶ ಅಷ್ಟೇ ಸ್ನೇಹಿತರೆ. ನಾವೆಲ್ಲ ಬೆಂಗಳೂರಿಗೆ ಒಂದು ಹೊತ್ತು ಊಟಕ್ಕೆ ಕಷ್ಟ ಇದ್ದಂಥ ಪರಿಸ್ಥಿತಿ ಬಂದಂಥ ಬಡವರು ನಾವೆಲ್ಲ. ನಾವು ಆ ಒಂದು ಹೊತ್ತು ಊಟಕ್ಕೆ ಎಷ್ಟು ಕಷ್ಟ ನಮ್ಗೆ ಅರ್ಥ ಆಗುತ್ತೆ, ಅದು ನೋವು ನಮ್ಗೆ ಗೊತ್ತು, ಚೆನ್ನಾಗಿ ಗೊತ್ತು. ಸೊ ಅದನ್ನೆಲ್ಲ ಬಳಸ್ಕೊಂಡು ನಾವಿಲ್ಲಿ ಯಾಕೆ ಒಳ್ಳೆ ಕೆಲಸ ಮಾಡ್ಬೋದು ಅಂತೇಳಿ ನಮಗೊಂದು ಆಲೋಚನೆ ಇತ್ತು, ಮಾಡಬೇಕಲ್ಲ ಅಂತ. ಜೊತೆ ಕಿರಣ್ ಅವರ ಒಂದು ದೊಡ್ಡ ಕನಸು. ಅವರು ಯಾವತ್ತು ವೇದಿಕೆ ಮುಂಭಾಗಕ್ಕೆ ಬರಲ್ಲ, ಕ್ಯಾಮ್ರಾಗೆ ಬರಲ್ಲ, ಪಬ್ಲಿಸಿಟಿಗೆ ಬರಲ್ಲ. ಸೊ ನಮ್ಮನ್ನೆಲ್ಲ ಬಿಟ್ಟು ಅವ್ರು ಕೆಲಸ ಮಾಡಿಸ್ತಾರೆ. ನಿಜವಾಗ್ಲೂ ನಿಮ್ಮ ವಾಹಿನಿ ಮುಖಾಂತರ ಅವ್ರು ನಾನು ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಇದು ನಮ್ಮ ಟೈಮ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಕರ್ತವ್ಯ, ನಾವು ಮಾಡಲೇಬೇಕು. ಈ ಸಮಾಜದಿಂದ ನಾವೇನೆಲ್ಲ ಪಡ್ಕೊಂಡಿದ್ದೀವಿ. ಇವತ್ತು ನಾನು ಬೆಂಗಳೂರು ಬಂದಾಗ ತುಂಬ ಬಡವರು ಅಂತ ಹೇಳಿದಲ್ಲ, ಇವತ್ತು ಭಗವಂತ ನಮಗೆಲ್ಲ ಕೊಟ್ಟಿದ್ದಾನೆ. ಸೊ ನಾವು ವಾಪಸ್ ಕೊಡಲೇಬೇಕು, ಇಲ್ಲೇನು ನಾವು ಎತ್ಕೊಳ್ಳೋಕ್ಕಾಗಲ್ಲ, ವಾಪಸ್ ಕೊಡಲೇಬೇಕು. ಸೊ ಹಂಗಿರೋದ್ರಿಂದ ನಾವು ಈ ಸಮಾಜಕ್ಕೆ ಕೊಡೋ ಉದ್ದೇಶದಿಂದ ಇದು ಮಾಡಿದ್ದೀವಿ. ಈ ಕಾನ್ಸೆಪ್ಟು ಎಲ್ಲರೂ ಜನ ಬರ್ತಾ ಇದ್ದಾರೆ, ಊಟ ಮಾಡ್ತಾ ಇದ್ದಾರೆ, ಹರಿಸ್ತಾರೆ, ಆಶೀರ್ವಾದ ಮಾಡ್ತಾರೆ, ಜೊತೆಗೆ ಡಬ್ಬಕ್ಕೂ ದುಡ್ಡು ಹಾಕ್ತಾ ಇದ್ದಾರೆ, ಒಳ್ಳೆದೇ ಹರಿಸ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ನಿಮ್ಗೆ ಈ ಕಾನ್ಸೆಪ್ಟ್ ಇಷ್ಟ ಆದ್ರೆ ಯಾರ್ಯಾರು ನೋಡ್ತಾ ಇದ್ದಾರೆ, ನಿಮ್ಮ ಊರಲ್ಲಿ ಆಗ್ಬೋದು, ನಿಮ್ಮ ತಾಲೂಕಲ್ಲಿ ಆಗ್ಬೋದು, ನಿಮ್ಮ ಡಿಸ್ಟ್ರಿಕ್ಟಲ್ಲಿ ಆಗ್ಬೋದು, ಅಥವಾ ಕೊನೆ ಪಕ್ಷ ನಿಮ್ಮ ಮನೆಯಲ್ಲೇ ಆಗ್ಬೋದು, ನಿಮ್ಮ ಮನೆ ಪಕ್ಕದಲ್ಲಿ ಆಗ್ಬೋದು, ಒಂದು ಊಟ ಹಾಕಿ ಹರಿಸಿ ಆಶೀರ್ವಾದ ಮಾಡಿ ಸ್ನೇಹಿತರೆ.
ಗಂಟೆಗೆ ಶುರು ಆಗುತ್ತೆ?
12 ಗಂಟೆಗೆ ಶುರುವಾಗುತ್ತೆ, ಮುಗಿಯೋವರೆಗೂ ಕೊಡ್ತಾ ಇರ್ತೀವಿ. ಯಾರು ಬೇಕಾದ್ರೂ ಬರ್ಬೋದು. ಬಿಸಿ ಬಿಸಿ ಊಟ, ಹೈಜೆನಿಕ್ ಊಟ, ಹಳ್ಳಿ ಸಾರು ಊಟ, ನಾಟಿ ಊಟ, ಯಾವುದೇ ಟೇಸ್ಟಿ ಫುಡ್ ಹಾಕಲ್ಲ, ಏನೂ ಹಾಕಲ್ಲ. ಮನೇಲಿ ಏನು ಮಾಡ್ತಾರೆ ಇವರೇ ಮಾಡೋದು ನೋಡಿ. ಮನೇಲಿ ಏನು ಮಾಡ್ತಾರೆ ಅದನ್ನ ಬಂದು ಪಾಪ ನಿಂತ್ಕೊಂಡು ಟೈಮ್ ಅಷ್ಟು ಹಾಕಿ ಮಾಡ್ತಾರೆ. ಅಷ್ಟು ಚೆನ್ನಾಗಿರುತ್ತೆ. ಎಲ್ಲರೂ ಬರೋದು ಊಟಕ್ಕೋಸ್ಕರ ಬರ್ತಾರೆ, ಖುಷಿ ಖುಷಿಯಾಗಿ ಊಟ ಮಾಡ್ತಾರೆ.
ಸರ್, ಇದು ಅಪ್ಪು ಪಾಯಸದ ಬಗ್ಗೆ ಹೇಳಿ.
ಅಪ್ಪು ಪಾಯಸ ಇಷ್ಟೇ ಸ್ನೇಹಿತರೆ, ಅಪ್ಪು ಮಾಡಿದಂಥ ಒಳ್ಳೆ ಕೆಲಸ ಆಗ್ಬೋದು, ಅಪ್ಪು ಹೋದಂಥ ದಾರಿ ಆಗ್ಬೋದು, ಅಪ್ಪು ನಮ್ಮ ಜೊತೆ ದೇಹ ಇಲ್ಲ ಇರ್ಬೋದು, ಆದರೆ ಅವ್ರ ಮನಸ್ಸು ಸದಾ ನಮ್ಮ ಜೊತೆ ಇರಲಿ ಅಂದ್ಬಿಟ್ಟು ಅವ್ರ ನೆನಪಿಗಾಗಿ ಇವರೆಲ್ಲ ಸೇರಿಕೊಂಡು ಒಂದು ಅಪ್ಪು ಪಾಯಸ ಅಂತ ಮಾಡಿದ್ದಾರೆ. ನಮ್ಮಲ್ಲಿ ಅನ್ನ ಖಾಲಿ ಆಗುತ್ತೆ, ರಸಂ ಖಾಲಿ ಆಗುತ್ತೆ, ಮುದ್ದೆ ಖಾಲಿ ಆಗುತ್ತೆ, ಎಲ್ಲ ಖಾಲಿ ಆಗುತ್ತೆ. ಆದರೆ ಅಪ್ಪು ಪಾಯಸ ಮಾತ್ರ ಕೊನೆಯವರು ಇರ್ತದೆ, ಕೊನೆಯವರು ಖಾಲಿ ಆಗಲ್ಲ. ಸೊ ಅದೇ ಅಪ್ಪು ಸ್ಪೆಷಾಲಿಟಿ. ಬನ್ನಿ, ಯಾರು ಊಟ ಮಾಡೋದಕ್ಕೆ ಇಷ್ಟ ಇಲ್ಲದೆ ಬರಲ್ಲ, ಒಂದ್ಸತಿ ಅಪ್ಪು ಪಾಯಸ ಕುಡ್ಕೊಂಡೋಗಿ ಬಂದು ಅಂತ ಮನೆ ಮಾಡ್ಕೊತೀವಿ.
ಸರ್, ವರ್ಕರ್ಸ್ ಎಷ್ಟು ಜನ ಇದ್ದಾರೆ, ಹಾಗೆ ಅವರು ಹೇಗೆ ಸಪೋರ್ಟ್ ಮಾಡ್ತಿದ್ದಾರೆ ಈ ಕೆಲಸಕ್ಕೆ?
ನೋಡಿ, ಎಲ್ಲ ಇಲ್ಲೇ ಇದ್ದಾರೆ ಪಾಪ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಎಲ್ಲ ಇಲ್ಲಿ ಯಾರು ಒಬ್ರದಿಲ್ಲ, ಇಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಆಮೇಲೆ ವಾಲಂಟಿಯರ್ಸ್ ಬರ್ತಾರೆ. ನಮ್ಮೆಲ್ಲರೂ ಈ ಹೋಟ್ಲ ಎಲ್ಲ ಗ್ರೂಪ್ ತೋರಿಸಿ, ಇವರೆಲ್ಲ ತೋರಿಸಿ, ಇವರೆಲ್ಲ ಡೇ ನೈಟ್ ಕೆಲಸ ಮಾಡ್ತಾರೆ. ಸೊ ಅವರೆಲ್ಲರೂ ಸಹಾಯದಿಂದ ಇವತ್ತು ಮಾಡ್ತಾ ಇದೀವಿ. ಒಬ್ರದ್ದು ಯಾರು ಕೈಯಲ್ಲಾಗಲ್ಲ, ಜಿಮ್ರಿ ಆಗ್ಬೋದು, ಕಿರಣದ ಏನೂ ಆಗಲ್ಲ, ಎಲ್ಲರೂ ಎಲ್ಲ ಸಹಾಯದಿಂದ ಆಗಿದೆ. ಸೊ ಮತ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಆಶೀರ್ವಾದ ಈ ನಾನು ಪ್ರೊಡಕ್ಷನ್ ಮೆಸ್ ಮೇಲೆ ಇರಲಿ, ಕಿರಣ್ ಅವ್ರ ಕುಟುಂಬ ಕೇಳ್ಕೊ.
ಸರ್, ನೀವು ಮಾಡಿದಾಗ ಅನ್ಕೊಂಡಿದ್ರೆ ಈ ಥರ ರೆಸ್ಪಾನ್ಸ್ ಬರುತ್ತೆ ಅಂತ?
ಖಂಡಿತ ನನಗೆ ಒಂದು ಎಲ್ಲೋ ಒಂದು ಕಡೆ ಸಕ್ಸಸ್ ಆಗುತ್ತೆ ಅಂತಿತ್ತು, ಅದು ಈ ಮಟ್ಟಕ್ಕೆ ಆಗುತ್ತೆ ಅನ್ಕೊಂಡಿಲ್ಲ. ಜನ ಸಪೋರ್ಟ್ ಇಂದ ಇವತ್ತು ಇಷ್ಟೆಲ್ಲ ಬೆಳೀತಾ ಇದೆ. ಸ್ನೇಹಿತರೆ, ಇಷ್ಟೇ ಸ್ನೇಹಿತರೆ, ನೀವು ಇಲ್ಲಿ ಬರಬೇಡಿ, ನೀವು ನಿಮ್ಮ ಊರಲ್ಲೇ ಮಾಡ್ಕೊಳ್ಳಿ, ನಿಮ್ಮ ಊರಲ್ಲೇ ಸಹಾಯ ಮಾಡಿ. ಮತ್ತೊಮ್ಮೆ ಮನೆ ಮಾಡ್ಕೋತಾ ಇದೀನಿ. ಎಲ್ಲರೂ ಕೇಳ್ತಾರೆ, ಸರ್ ಏನೋ ಸಹಾಯ ಮಾಡ್ಬೇಕಾ, ದುಡ್ಡು ಕೊಡ್ಬೋದು ಅಂತ ಕೇಳ್ತಾರೆ. ಯಾರು ಸಹಾಯ ಕೊಡ್ತಾರೆ ಕೊಡಬೇಡಿ. ಕಾರಣ ಇಷ್ಟೇ, ನಿಮಗೆ ಊಟ ಮಾಡಿ ಇಷ್ಟಾರು ಡಬ್ಬಕ್ಕೆ ಹಾಕ್ಬಿಟ್ಟು ಹೋಗಿ, ಯಾರು ಏನು ಇಸ್ಕೋತಾ ಇಲ್ಲ, ನೀವೇನೇ ಕೊಟ್ಟರು ನಾವು ತಗೊಳ್ಳಲ್ಲ. ಬಂದರೆ ಊಟ ಮಾಡಿದೆ ಮತ್ತೆ ದುಡ್ಡು ಹಾಕ್ಬಿಟ್ಟು ಹೋಗಿ ಅಷ್ಟೇ ಸ್ನೇಹಿತರೆ.
ಸರ್, ನಾವು ಸುಮಾರು ಜನಕ್ಕೆ ಮಾತಾಡ್ತೀವಿ, ಎಲ್ಲ ಟೇಸ್ಟ್ ಬಗ್ಗೆ ತುಂಬಾ ಹೊಗಳ್ತಿದ್ದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಟೇಸ್ಟ್ಗೆ ಇಲ್ಲಿದ್ರಲ್ಲ ಕ್ರೆಡಿಟ್ ಇದೆ, ಇವ್ರಿಗೆ ಹೋಗ್ಬೇಕು. ಮನೆಯಲ್ಲಿ ಅವ್ರು ಅಡುಗೆ ಮಾಡೋದು ಪಾಪ, ಇಲ್ಲೇ ಬಂದು ಅಡುಗೆ ಮಾಡ್ತಾರೆ, ಇಲ್ಲೇ ಎಲ್ಲ ಟೈಮ್ ಇಲ್ಲೇ ಸ್ಪೆಂಡ್ ಮಾಡ್ತಾರೆ. ಸೊ ನಿಜವಾಗ್ಲೂ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕಾಗಿರೋದು. ನನ್ಗೆ ಜಲಸ್ ಆಗುತ್ತೆ, ಯಾಕಂದ್ರೆ ನಾನು ಊಟನೇ ಸಿಗಲ್ಲ ನನಗೆ, ಇಲ್ಲಿ ಎಲ್ಲ ಖಾಲಿ ಆಗ್ಬಿಡ್ತದೆ. ಎಲ್ಲರೂ ಊಟ ಮಾಡಿದ್ರೆ ನನ್ನ ಊಟ ಸಿಗಲ್ಲ. ಇವತ್ತು ನಾಳೆ ಬೆಳಗ್ಗೆ ಫಸ್ಟ್ ಮಾಡ್ಬೇಕು ಅನ್ಕೊಂಡ್ ಬರ್ತೀವಿ, ಆದರೂ ಊಟ ಘಮ ಘಮ ಅಂತ ಇರ್ತದೆ. ನನಗಂತೂ ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ ಬನ್ನಿ, ಊಟ ಮಾಡಿ. ಯಾರು ಹೊಟ್ಟೆ ಹಸ್ಕೊಂಡಿದ್ದೀರೋ ಇದು ನಿಮ್ಮನೆ, ಯಾರು ಇಲ್ಲಿ ಸಂಕೋಚ ಪಟ್ಕೋಬೇಡಿ. ಯಾರು ಊಟ ಮಾಡ್ತಾರೆ ಅವರೇ ಮಾಲೀಕರು. ಬನ್ನಿ ಸ್ನೇಹಿತರೆ, ಊಟ ಮಾಡಿ.
ನಮ್ಮ ಮಗ ಅವ್ರದ್ದು ಕನಸು, ಅವ್ರ ಕನಸು ಅವರು ಮಾಡ್ತೀನಿ ಅಂದಾಗ ನಾವು ನಮ್ಮ ರವಿ ಅವರು ಸಪೋರ್ಟ್ ಮಾಡಿದ್ವಿ.
ಹಾಂ
ಇವತ್ತಿಗೆ ಒಂದು ಮಂತ್ ಆಗಿದೆ, ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ.
ಹಾಂ ಹಾಂ.
ಅದು ಒಂದು ಖುಷಿ ನಮಗೆ, ನಮ್ಮ ಸಮಾಜಕ್ಕೊಂದು ಸೇವೆ ಮಾಡಬೇಕು ಅಂತ, ಬಡವರಿಗೆ, ಮಕ್ಕಳಿಗೆ, ಸ್ಕೂಲ್ ಮಕ್ಳುಗಳೆಲ್ಲ ಒಂದು ಉಪವಾಸ ಇರ್ತಾರಲ್ಲ, ಅವ್ರಿಗೆಲ್ಲ ಊಟ ಕೊಡಬೇಕು ಅಂತ ಅನಿಸ್ತು, ಅದಕ್ಕೆ ಮಾಡೋಕ್ಕೆ ಶುರು ಮಾಡಿದ್ವಿ.
ತುಂಬ ಚೆನ್ನಾಗಿದೆ. ಮನೆ ಊಟ ರೀತಿ ಕೊಡ್ತಾರೆ, ಡೈಲಿ ಫ್ರೀ ಊಟ ಕೊಡ್ತಾರೆ. ಇಷ್ಟ ಆದರೆ ದುಡ್ಡು ಹಾಕ್ಬೋದು, ಇಲ್ಲ ಅಂದರೆ ಹಂಗೆ ಊಟ ಮಾಡ್ಕೊ ಹೊಟ್ಟೆ ತುಂಬ ಊಟ ಕೊಡ್ತಾರೆ. ಊಟ ಅಂತೂ ಇಲ್ಲ, ಡೈಲಿ ಊಟ ಮಾಡ್ತಾಯಿದ್ದೀನಿ, ಡೈಲಿ ಊಟ ಮಾಡ್ತಾಯಿದ್ದೀನಿ.
ನೀವಿದೇ ಫಸ್ಟ್ ಡೈಲಿ ಬರ್ತಾ ಇದ್ದೀರಾ?
ಮುದ್ದೆ ಇದೆ, ರೈಸ್ ಇದೆ, ಮಜ್ಜಿಗೆ, ರಸಮು ಮತ್ತು ಹಪ್ಪಳ, ಉಪ್ಪಿನಕಾಯಿ, ಸ್ವೀಟ್ ಎಲ್ಲ ಕೊಡ್ತಾರೆ. ಯಾರು ಇಷ್ಟ ಆದರೆ ದುಡ್ಡು ಹಾಕ್ಬೋದು, ಇಲ್ಲಾಂದರೆ ಹಂಗೆ ಹೊಟ್ಟೆ ತುಂಬ ಊಟ ಮಾಡ್ಕೊ ಹೋಗ್ಬೋದು. ಇಲ್ಲಿ ನಮ್ಮ ಏರಿಯಾವ್ರಿಗೆ ಮಾತ್ರ ತುಂಬ ಹೆಲ್ಪ್ ಆಗ್ತಾಯಿದೆ. ಒಳ್ಳೆ ಕೆಲಸ ಮಾಡಿದ್ದಾರೆ ಜಿಮ್ ರವಿ ಅಣ್ಣ.
ಈ ಥರದೊಂದು ಕಾನ್ಸೆಪ್ಟ್ ಮಾಡಿರೋದ್ರಿಂದ ಎಷ್ಟು ಇದಿದೆ, ಬೆನಿಫಿಟ್ ಇದೆ?
ಬೆನಿಫಿಟು ಮಧ್ಯಾಹ್ನಾಗ ತುಂಬ ಜನ ಡ್ರೈವರ್ಸ್ಗಳು ಊಟ ಮಾಡಲ್ಲ, ಟೈಮ್ ಇರಲ್ಲ, ಅಲ್ಲಿ ಇಲ್ಲಿ ಹೊರಟೋಗಿರ್ತಾರೆ. ಮತ್ತು ಈಗ ಹೋಟ್ಲ್ಗಳಲ್ಲಿ ಊಟ ಮಾಡಿದ್ರೆ ಗ್ಯಾಸ್ಟ್ರಿಕ್ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಮನೆ ಊಟ ರೀತಿ ಕೊಡ್ತಾರೆ, ಎಲ್ಲರಿಗೂ ಹೆಲ್ಪ್ ಆಗ್ತಾ ಇದೆ ತುಂಬ ಜನಕ್ಕೆ. ಆ ಥರ ಏನಿಲ್ಲ ಸರ್, ಒಳ್ಳೆ ಕ್ವಾಲಿಟಿ ಊಟ ಕೊಡ್ತಾ ಇದ್ದಾರೆ. ಮುದ್ದೆ ಕೊಡ್ತಾರೆ, ರೈಸ್ ಕೊಡ್ತಾರೆ, ಸಾಂಬಾರು ಮಾತ್ರ ಈ ಥರ ಮನೇಲೂ ಮಾಡೋಕ್ಕಾಗಲ್ಲ, ಆ ಥರ ಮಾಡ್ತಾರೆ ಸಾಂಬಾರು.
ಅದು ಬೆಂಗಳೂರು ಅಂತ ಸಿಟಿಲಿ ಫ್ರೀ ಊಟ ಕೊಡೋದಂದ್ರೆ ಅದು ಹುಡುಗಾಟಿಕೆ ಅಲ್ಲ. ಪಾಪ ಇವರು ಎಂತ ಕೆಲಸ ಮಾಡ್ತಾ ಇದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಕರ್ನಾಟಕದಲ್ಲೇ ಯಾರೂ ಮಾಡೋಕ್ಕಾಗಲ್ಲ ಸರ್ ಈ ಥರ. ಮಾಡಿದರೆ ಇದೇ ಜಿಮ್ ರವಿ ಅಣ್ಣ ಅಂತ ಹೇಳ್ಬೋದು. ಈ ವಿಚಾರನ ಹೆಮ್ಮೆಯಿಂದ ಹೇಳ್ಕೋಬೋದು. ಅದು ನಾಗರಬಾವಿ ಅಂತ ಏರಿಯಾದಲ್ಲಿ ಫ್ರೀ ಊಟ ಕೊಡ್ತಾ ಇದ್ದಾರೆ ಅಂದರೆ ಜಿಮ್ ರವಿ ಅಣ್ಣ ಅವರು ಫ್ರೀ ಊಟ ಕೊಡ್ತಾ ಇದ್ದಾರೆ.
ಅದರಲ್ಲೂ
ಪ್ರತಿಯೊಬ್ಬ ಸಾರ್ವಜನಿಕರು ಎಷ್ಟೇ ಜನ ಬಂದರೂ ಊಟ ಇಲ್ಲ ಅಂತ ಹೇಳಲ್ಲ. ಮಧ್ಯಾಹ್ನ 12:30 ಸ್ಟಾರ್ಟ್ ಮಾಡಿದ್ರೆ 3 ಗಂಟೆ ತನಕ ಕೊಡ್ತಾ ಇದ್ದಾರೆ. ಇಲ್ಲೇನಿಲ್ಲ ಸರ್, ಅನ್ಲಿಮಿಟೆಡು. ನೀವು ರೈಸ್ ಬೇಕಾದ್ರೆ ರೈಸ್ ಹಾಕ್ಸ್ಕೋಬೋದು, ಮುದ್ದೆ ಬೇಕಾದ್ರೆ ಮುದ್ದೆ ಹಾಕ್ಸ್ಕೋಬೋದು, ಸಾಂಬಾರು, ಮಜ್ಜಿಗೆ, ಮತ್ತು ಸ್ವೀಟ್ ಬೇಕು ಅಂದ್ರೆ ಸ್ವೀಟು, ಏನು ಬೇಕಾದ್ರೂ ಹಾಕ್ಸ್ಕೋಬೇಕು ಸರ್. ಹೊಟ್ಟೆ ತುಂಬ ಊಟ ಮಾಡ್ಬೋದು, ಏನು ವೇಸ್ಟ್ ಮಾಡಬಾರ್ದು. ತಟ್ಟೆ ನೀವೇ ತೊಳೆದಿಕ್ಕರೆ ಇನ್ನೂ ಒಳ್ಳೇದು ಸರ್ ಎಲ್ಲರಿಗೂ.
ಟೇಸ್ಟ್ಗಿನ್ನ ಕೆಲವೊಂದು ಮಾತು ಹೇಳ್ಬೇಕು. ಈ ಕಾಲದಲ್ಲಿ ಊಟದ ವಿಷಯದಲ್ಲೂ ದುಡ್ಡು ಮಾಡ್ತಿದ್ದಾರೆ. ಅಂಥದ್ರಲ್ಲಿ ಏನೂ ಬಯಸದೆ ಪ್ರತಿದಿನ ಕೂಲಿ ಕಾರ್ಮಿಕರು ಇರ್ಬೋದು, ಕನ್ಸ್ಟ್ರಕ್ಷನ್ ವರ್ಕರ್ಸ್ ಇರ್ಬೋದು, ಆಟೋ ಡ್ರೈವರ್ಸ್ ಇರ್ಬೋದು, ಹುಡುಗರು ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, 10 ರೂಪಾಯಿ ಕೊಟ್ಟು ಇಂದಿರಾ ಕ್ಯಾಂಟೀನಲ್ಲಿ ತಿನ್ನೋಕ್ಕೂ ದುಡ್ಡಿಲ್ದಿರೋರು ಎಷ್ಟೊಂದು ಜನ ಇದ್ದಾರೆ ಈ ಕಾಲದಲ್ಲಿ. ಇಂಥ ಟೈಮಲ್ಲಿ ಏನೇ ಬಯಸದೆ ಫ್ರೀಯಾಗಿ ಡೈಲಿ ಒಂದು 500 ಜನಕ್ಕೆ ಊಟ ಕೊಡ್ತಿದ್ದಾರೆ ಅಂದ್ರೆ ತುಂಬಾ ಒಳ್ಳೆ ಕೆಲಸ. ಊಟ ತಿನ್ನೋ ಟೈಮಲ್ಲಿ ಪ್ರತಿಯೊಬ್ಬರು ನೆನೆಸ್ಬೇಕು, ಏನಂದ್ರೆ ಅನ್ನದಾತೋ ಸುಖೀಭವ ಅಂತ ರೈತರು ನೆನೆಸ್ತೀವಿ. ಇಂಥ ಟೈಮಲ್ಲಿ ನಾವು ಊಟ ತಿನ್ಬೇಕಾದ್ರೆ ರೈತರ ಜೊತೆಗೆ ರವಿ ಸರ್ನು ನಾವು ನೆನೆಸ್ಬೇಕು. ಯಾಕಂದ್ರೆ ಅಷ್ಟೊಂದು ಒಳ್ಳೆ ಕಾರ್ಯ ಮಾಡ್ತಿದ್ದಾರೆ. ಯಾರು ಈ ಕಾಲದಲ್ಲಿ ತುಂಬಾ ಸೆಲ್ಫಿಶ್ ಮೋಟೋದಲ್ಲಿ ಬದುಕ್ತಿರೋದು, ಎಲ್ಲ ಸ್ವಂತಕ್ಕಾಗಿ ಬದುಕ್ತಿದ್ದಾರೆ. ಅವ್ರು ಯಾವುದೇ ತರ ಅವ್ರಿಗೋಸ್ಕರ ಏನು ಅವ್ರಿಗೇನೋ ಅಂತ ಬಯಸ್ತಾನೆ ಇಲ್ಲ, ಜನರಿಗೆ ಊಟ ಕೊಡ್ತಿದ್ದಾರೆ. ಇದಕ್ಕಿನ್ನ ಒಂದು ದೊಡ್ಡ ಸಾಧನೆ ಏನಿಲ್ಲ. ಊಟ ತಿಂದ್ವೆ, ಮುದ್ದೆ ಇದೆ, ಅನ್ನ ಇದೆ, ಸಾಂಬಾರ್ ಇದೆ, ಮಜ್ಜಿಗೆ ಇದೆ, ಪಾಯಸನೂ ಇದೆ. ಅವ್ರು ಪದೇ ಪದೇ ನಿಮ್ದು ಹೋಟ್ಲಿದು, ನಿಮ್ ಮನೆ, ನಿಮ್ದು ನೋಡ್ಕೊಂಡು ನಿಮ್ ಮನೇಲಿ ಹೆಂಗಿರ್ತೀರಾ ಅಷ್ಟು ಫ್ರೀಯಾಗಿ ತಿನ್ನಿ, ಊಟ ವೇಸ್ಟ್ ಮಾಡಬೇಡಿ, ಕ್ಲೀನಾಗಿ ಏನು ಊಟ ಇದೆ ಅದನ್ನ ಕ್ಲೀನಾಗಿ ತಿಂದು ಹೋಗಿ ಆರಾಮಾಗಿ, ತೊಂದರೆ ಮಾಡಬೇಡಿ ಅಂತ ಅವರೇ ಬಯಸ್ತಿದ್ದಾರೆ. ತುಂಬಾ ಒಳ್ಳೆ ಒಳ್ಳೆ ಕಾರ್ಯ ಮಾಡ್ತಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಇನ್ನ ಯಾರನ್ನೇ ಈ ವಿಡಿಯೋ ನೋಡ್ತಿದ್ರೆ ದುಡ್ಡಿರೋರು ತುಂಬಾ ಜನ ಇರ್ತಾರೆ, ದುಡ್ಡಿರೋರು ಬಂದು ಅವ್ರಿಗೊಂದು ಸಾಥ್ ಕೊಡಿ, ಸಪೋರ್ಟ್ ಮಾಡಿ, ಡೊನೇಟ್ ಮಾಡಿ. ಒಂದು ಬಾಕ್ಸ್ ಇದೆ, ಬಾಕ್ಸ್ ಅಲ್ಲಿ ಹಾಕಿ, ಇಲ್ಲಾಂದ್ರೆ ರವಿ ಸರ್ನೇ ಮಾತಾಡಿದ್ರೆ ಡೊನೇಟ್ ಮಾಡಿ, ಇನ್ನಷ್ಟು 4 ಜನಕ್ಕೆ ಯೂಸ್ ಆಗತ್ತೆ, ತುಂಬಾ ಒಳ್ಳೇದಾಗತ್ತೆ.
ಸರ್, ಫ್ರೀ ಅಂದ ಕೂಡಲೇ ಹೈಜಿನಿಕ್ ಇರಲ್ಲ, ಅಷ್ಟು ಕ್ವಾಲಿಟಿ ಇರಲ್ಲ ಅಂತಾರೆ.
ಹಾ, ಇವಾಗ ನೋಡಿ, ಒಳ್ಳೆ ಒಳ್ಳೆ ಕ್ವೆಶನ್ ಕೇಳಿದ್ರಿ.
ಸೊ ಇದ್ರಲ್ಲಿ ಹೇಗಿದೆ ಊಟದ್ದೆಲ್ಲ ಹೈಜಿನಿಕ್?
ಫ್ರೀ ಅಂದ್ರೆ ಹೈಜೀನ್ ಇರಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಇಂದಿರಾ ಕ್ಯಾಂಟೀನಲ್ಲಿ ಫ್ರೀ ಇಲ್ಲ, 10 ರೂಪಾಯಿ. ಇಂದಿರಾ ಕ್ಯಾಂಟೀನ್ 10 ರೂಪಾಯಿ ಕೊಟ್ಟರು ಕೂಡ ಹೈಜೀನ್ ಲೆವೆಲ್ ನಮ್ ನೋಡ್ತಾನೆ ಇದೀವಿ, ಯಾವ ಲೆವೆಲ್ ಇದೆ ಹೈಜೀನ್ ಅಂತ. ಇಲ್ಲಿ ಫ್ರೀಯಾಗಿ ಕೊಟ್ಟರು ಕೂಡ ತಟ್ಟೆಯಿಂದ ಹಿಡಿದು ನೀವು ಒಳಗಡೆ ಹೋಟೆಲ್ ನೋಡ್ಬೋದು, POP ಮಾಡಿಸಿದ್ದಾರೆ, ಟೈಲ್ಸ್ ಆಗ್ಲಿ ಅವ್ರು ಮಾಡ್ತಿರೋ ಎಲ್ಲ ಸ್ಟೈನ್ಲೆಸ್ ಸ್ಟೀಲ್ ಇದೆ, ವಾಟರ್ ಕೂಡ RO purifier ಹಾಕ್ಸಿದ್ದಾರೆ, ಊಟ ಕೂಡ ಫುಲ್ ಕ್ಲೀನ್ ಆಗಿದೆ, ಅವ್ರು ಬಡಿಸೋರಾಗ್ಲಿ ಎಲ್ಲ ಕ್ಲೀನ್ ಆಗಿದ್ದಾರೆ. ಎಲ್ಲ ಊಟ ಮನೇಲಿ ತಿನ್ನತ್ತೀವಲ್ಲ, ಒಂದೊಂದ್ಸತಿ ಮನೆಯಲ್ಲೂ ಕ್ಲೀನ್ ಆಗಿರಲ್ಲ, ಅಷ್ಟು ಕ್ಲೀನ್ ಆಗಿದೆ ಇಲ್ಲಿ. ಇದನ್ನ ಮಾತ್ರ ಹೇಳಕ್ ಇಷ್ಟಪಡ್ತೀನಿ.
ಸೂಪರ್ ಆಗಿದೆ ಗುರು, ಚೆನ್ನಾಗಿದೆ.
ನಾನು ಟ್ರೈ ಮಾಡಬೇಕು ಅಂತ ಬಂದೈತಿ, ನೋಡಿದ್ದೆ ವಾಟ್ಸಪ್ಪು ಮತ್ತು ಫೇಸ್ಬುಕ್ಕಲ್ಲೆಲ್ಲ ಬರ್ತಾಯಿತ್ತು, ಬಟ್ ಚೆನ್ನಾಗಿದೆ.
ಇವತ್ತು ಫಸ್ಟ್ ಟೈಮ್ ಬಂದಿರೋದಾ?
ಇವತ್ತೇ ಫಸ್ಟ್ ಹಿಂಗೆ ಬಂದೆ, ನೋಡೋಣ ಚೆನ್ನಾಗಿದೆ, ಹೆಂಗೆ ಮಾಡ್ತಾರೆ, ತುಂಬ ಚೆನ್ನಾಗಿದೆ.
ಇವರು ಆಕ್ಚುಲಿ ಜಿಮ್ ವಿಚಾರಕ್ಕೆ ಎಷ್ಟು ಪ್ರೇರೇಪಣೆ ನನಗೆ. ಈಗ ಅವರು ಏನು ಇವತ್ತು ಅನ್ನ ಕುಡೀರ ಅಂತ ಮಾಡಿದ್ದಾರೆ, ಇದನ್ನ ಇನ್ಸ್ಪೈರ್ ಆಗಿ ಇವತ್ತು ನಾನು ಆಕ್ಚುಲಿ ಊಟ ಮಾಡ್ಲಿಕ್ಕೆ ಅಂತ ಬಂದೆ.
ಇಲ್ಲ, ಊಟ ಇದೆ, ಅವ್ರು ಕೊಡ್ತೀವಿ, ಹುಡುಕ್ತೀವಿ.
ಊಟ ಮಾಡ್ಲಿಕ್ಕೆ ಒಂದು ನಾನು ಇದೇ ರೀತಿ ಜಿಮ್ ರವಿ ಅವ್ರ ನೇತೃತ್ವದಲ್ಲಿ ಆಕ್ಚುಲಿ ಹನುಮಾನಗರದಲ್ಲಿ ನಾನು ವಾಸ ಮಾಡ್ಕೊಂಡು 32-33 ವರ್ಷದಿಂದ ಅಲ್ಲಿ ಒಂದು ಇದೇ ತರದ ಒಂದು ಕ್ಯಾಂಟೀನ್ ಓಪನ್ ಮಾಡಬೇಕು ಅಂತ ನಾನು ಇವತ್ತು ಮನಸ್ಸಲ್ಲಿ ಅನ್ಕೊಂಡಿದ್ದೀನಿ. 2-3 ದಿನದಿಂದ ಅನ್ಕೊಂಡೆ, ಬಟ್ ನನಗೆ ಜಿಮ್ ರವಿ ಅವ್ರ ಜೊತೆ ನನಗೆ ಮಾತಾಡ್ಲಿಕ್ಕೆ ಆಗಿರ್ಲಿಲ್ಲ, ಸಿಕ್ಕಿರ್ಲಿಲ್ಲ, ಬಿಸಿ ಇದ್ರು. ಅದಕ್ಕೆ ನಾನು ಅವ್ರನ್ನ ಹುಡ್ಕೊಂಬಂದಿದ್ದೀನಿ. ಅವ್ರನ್ನ ಊಟ ಮಾಡ್ಕೊಂಡು ಅವ್ರ ನೇತೃತ್ವದಲ್ಲಿ, ಅವ್ರ ಮುಂದಾಳತ್ವದಲ್ಲಿ ಹನುಮಂತನಗರದಲ್ಲಿ ಕೂಡ ನಮ್ಮ ಸಕಲ ಅಲ್ಲಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರಿಗೂ ಒಂದು ಅನುಕೂಲ ಆಗೋ ಥರ ಇನ್ನೊಂದು ವ್ಯವಸ್ಥೆ ನಾವು ಫ್ರೀಯಾಗಿ ವ್ಯವಸ್ಥೆ ಮಾಡ್ತಾ ಇದೀವಿ.